ನಮಸ್ತೆ ವೀಕ್ಷಕರೇ, ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಮೊದಲ ಹಂತದ ಲೋಕಸಭಾ ಚುನಾವಣೆ ನಡೀತಿರುವಂಥದ್ದು. ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಲಕ್ಷ್ಮೀಪುರದಲ್ಲಿದ್ದೀವಿ. ಇಲ್ಲಿನ ಮುಖಂಡರಾಗಿರುವಂತಹ ಬಿಜೆಪಿ ಮುಖಂಡರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ಚಿಕ್ಕಬೈಲಪ್ಪನವರು ಬಿಜೆಪಿ ಪರವಾಗಿ ಇಲ್ಲಿ ನಿಂತಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಸರ್ ಹೇಳಿ, ಇವತ್ತು ಮತದಾನ ಹೇಗೆ ನಡೀತಿದೆ?
ಇವತ್ತು ಭಾರಿ ಚೆನ್ನಾಗಿ ನಡೀತದೆ. ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗ್ಬಿಡ್ತು ಕ್ಯೂ. ಸ್ವಲ್ಪ ಬಿಸಿಲಾಗಿ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಸಾಯಂಕಾಲ ತಿರ್ಗಾ ಸ್ಟಾರ್ಟ್ ಆಗ್ತದೆ. ಚೆನ್ನಾಗಿ ಆಗ್ತಾಯಿದೆ ಮತದಾನ.
ತಮ್ಮ ಪರವಾಗಿ ಮತಗಳು ಬರ್ತೀವಿ ಅಂತ ನಿಮ್ಮ ಭರವಸೆ ಇದೆಯಾ?
ನಮ್ಮ ಪರವಾಗಿ ಜಾಸ್ತಿ ಮತ ಬರ್ತಾವಂತ ನಮಗೆ ಭರವಸೆ ಇದೆ.
ತಾವು ಒಂದು ವಾರ 15 ದಿನ ಶ್ರಮ ಪಟ್ಟಿದ್ರಿ, ಇವತ್ತು ಪ್ರತಿಫಲ ಸಿಗುವಂಥ ದಿನ. ಇವತ್ತು ಪ್ರತಿಫಲ ಸಿಗ್ತಿದೆಯಾ ತಮಗೆ?
ಪ್ರತಿಫಲ ಸಿಗ್ತಾ ಇದೆ ನಮಗೆ. ರೀಡಿಂಗ್ ಕೊಡ್ತೀವಿ ನಾವು ಈ ನಮ್ಮ ಮತದಾರರು ಎಲ್ಲರೂ ಮೋದಿಗೆ ಹಾಕ್ತಾಯಿದ್ದೀವಿ ಸರ್, ಮೋದಿಗೆ ಓಟ್ ಹಾಕ್ತಾಯಿದ್ದೀವಿ, ಮೋದಿ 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 ಅಂತಾರೆ.
ಮತದಾರರು ಏನು ಹೇಳ್ತಿದ್ದಾರೆ?
ಕಮಲದ ಗುರುತಿಗೆ ಮೋದಿಗೆ ಓಟ್ ಹಾಕ್ತಾಯಿದ್ದೀವಿ ಸರ್ ಅಂತಾರೆ. ನಮ್ಮ ಕ್ಯಾಂಡಿಡೇಟ್ ನೋಡೋದಿಲ್ಲ, ಅವ್ರ ಮಖ ಮೋದಿ ಮಖ ನೋಡ್ತಾರೆ, ಓಟ್ ಹಾಕ್ತಾರೆ, ಹೋಗ್ತಾ ಇದ್ದಾರೆ. ಹಾಂ, ಹಂಗಾಗಿ ನಮ್ಮವರೆಲ್ಲ ಚೆನ್ನಾಗಿ ಓಟ್ ಮಾಡ್ತಾವ್ರೆ, ಏನು ತಲೆನೋವಿಲ್ಲ. ಕ್ಯೂ ಇದೆ, ಬಿಸಿಲಿದ್ರು ಕ್ಯೂವಾಗೆ ಓಟ್ ಹಾಕ್ತಾ ಇದ್ದಾರೆ.
ಹಾಗಾದರೆ ಶೋಭಕ್ಕ ಗೆಲ್ತಾರೆ ಅನ್ನೋ ಭರವಸೆ ಇದೆ?
ಶೋಭಕ್ಕ ಗೆಲ್ತಾರೆ, ಒಂದು 2.5 ಲಕ್ಷ ರೀಡಿಂಗ್ನಾಗ ಗೆಲ್ತಾರೆ.